ಸಪೋಸ್ ನಾನೊಬ್ಬ ದೊಡ್ಡ ಋಷಿಯಾಗಿದ್ದೆ ಅಂತ ಅಂದ್ಕೊಳ್ಳಿ, ನಾನು ದೊಡ್ಡ ಋಷಿ, ನಾನು ಜನ್ಮ ಎತ್ಕೊಂಡ್ಬಂದಿದ್ದೀನಿ ಅಂದರೆ ಅವನು ಎಂಥ ಪಾಪ ಮಾಡಿರಲಿಕ್ಕಿಲ್ಲ ಈ ಒಂದು ಮನುಷ್ಯ ಜನ್ಮ ತಗೋಬೇಕು ಅಂತ. ಸೊ ಇದರಲ್ಲಿ ಎರಡು ನಿಜ. ಒಂದು, ಈ ಜನ್ಮ ತಗೊಂಡಿರೋ ಅಷ್ಟು ಅವ್ನು ಪಾಪ ಮಾಡಿರ್ಬೇಕು ಋಷಿ, ಇಲ್ಲ ನಾನು ಕಪೋಕಲ್ಪನೆ ಮಾಡ್ಕೊಂಡಿರ್ಬೇಕು. ಆವಾಗ ರಿಯಲೈಸ್ ಆಯಿತು, ಜನ ಏನು ಮಾಡ್ತಾರೆ, ಅವ್ರು ಈಗೋ ಬೂಸ್ಟ್ ಮಾಡೋಕ್ಕೆ ನೀನು ರಾಜ ಆಗಿ ಹುಟ್ಟಿದ್ದೆ, ಐದು ಜನ್ಮದಿಂದ ರಾಣಿಯಾಗಿ ಹುಟ್ಟಿದ್ದೆ, ನೀನು ಆ ಋಷಿ, ನೀನು ಈ ಅವತಾರ ಅಂತೆಲ್ಲ ಅವ್ರಿಗೆ ಹೇಳಿ ದುಡ್ಡು ಮಾಡ್ಕೊಳ್ತಾ ಇದ್ರು. ಕಾಮನ್ ಸೆನ್ಸ್ ಏನಂತಂದರೆ, ಅಷ್ಟು rich person if he comes down to human ಇದು ಅಷ್ಟು ಪುಣ್ಯ ಆದರೂ ಕ್ಯಾರಿ ಮಾಡೇ ಮಾಡಿರ್ತಾನೆ ಅವನು. ಅವನು ಅಷ್ಟು ಚಪ್ಪರ ಆದರೂ ಕೂಡ ಸಪೋಸ್ ನಾನು ಹೇಳೋಣಪ್ಪ, ಇಲ್ಲಪ್ಪ ಅವನು ಹಿಂದಿನ ಜನ್ಮದ ದೊಡ್ಡ ಶ್ರೀಮಂತ, ಅಗರ್ಭ ಶ್ರೀಮಂತ, ಪಾಪಕರ್ಮದಿಂದ ಅವನು ಆಗಿದ್ದಾನೆ, ಅವನು ತುಂಬ ಬಿಕಾರಿ ಆಗಿದ್ದಾನೆ ಅಂದರೂ ಕೂಡ ಆ ರಾಜನ ಲಕ್ಷಣಗಳು ಕಾಣಿಸ್ಲೇಬೇಕಲ್ಲ ಅವನಿಗೆ. ಆ ಒಂದು ಖಯಾಲಿಗಳಾಗಿರ್ಬೋದು, ಅವನ ಅಭಿಪ್ರಾಯಗಳಾಗಿರ್ಬೋದು, ಅಭಿರುಚಿಗಳಾಗಿರ್ಬೋದು, ರಾಜಂದಷ್ಟರೇ ಮೀಟ್ ಆಗಬೇಕಲ್ಲ. ಸೊ ಭಾಳಷ್ಟು check point check list run ಮಾಡಿದಾಗ ಗೊತ್ತಾಯಿತು ನಮ್ಮ ಕಪೋಕಲ್ಪಿತಗಳೇ ಕಾರಣ ಅಂತ.